Hi friends, welcome to my channel. Friends ನೋಡಿ, ನಾನು ಕೆಲವೊಂದು ಮಲ್ಲಿಗೆ ಗಿಡವನ್ನು ನೆಲದಲ್ಲಿ ರೀಪಾಟಿಂಗ್ ಮಾಡಿದ್ದಂತ ನಿಮಗೆ ಮೊದಲು ಕೂಡ ತಿಳಿಸಿದ್ದೆ. ಇವಾಗ ನೋಡಿ, ಗಿಡಗಳು ತುಂಬ ಚೆನ್ನಾಗಿ ಬೆಳೆದು ಬಂದಿದೆ. ನಾನು ಇದಕ್ಕೆ ಮೊದಲನೇ ಗೊಬ್ಬರ ಅಂತ ಹೇಳೋದಿಲ್ಲ, ಮೊದಲು ನಾವು ಮಳೆಯೆಲ್ಲ ಸ್ವಲ್ಪ ಕಡಿಮೆ ಆದ ನಂತರ ಗಿಡಗಳಿಗೆ ಸುಣ್ಣವನ್ನು ಹಾಕಲೇಬೇಕು. ಯಾಕೆಂದರೆ ಮಳೆ ನೀರು ಬಿದ್ದು ಬಿದ್ದು ಮಣ್ಣಲ್ಲಿ ಹೆಚ್ಚಿನ ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗ್ತದೆ. ಕೆಲವೊಂದು ಕ್ರಿಮಿಕೀಟಗಳು ಗಿಡಗಳಿಗೆ ಒಳ್ಳೆಯದಲ್ಲ. ಹಾಗಾಗಿ ಮೊದಲು ನಾವು ಯಾವುದೇ ಗಿಡಗಳಿಗೆ ಗೊಬ್ಬರವನ್ನು ಹಾಕುವುದಕ್ಕಿಂತ ಮುಂಚೆ ಸುಣ್ಣವನ್ನು ಸಿಂಪಡಣೆ ಮಾಡಬೇಕು. ಸುಣ್ಣ ಸಿಂಪಡಣೆ ಮಾಡಿದ ನಂತರ ಒಂದು 7ರಿಂದ 8 ದಿವಸ ಬಿಟ್ಟು ಗಿಡಗಳಿಗೆ ಗೊಬ್ಬರವನ್ನು ಹಾಕ್ಕೊಳ್ಬೇಕು. ಆಗ ಗಿಡಗಳು ಕೂಡ ಆ ಮಣ್ಣಲ್ಲಿ ಚೆನ್ನಾಗಿ ಸೆಟ್ ಆಗ್ತದೆ. ನನ್ನ ಗಿಡಗಳನ್ನು ನಾನು ರೀಪಾಟಿಂಗ್ ಯಾಕೆ ಮಾಡಿದ್ದೇನೆಂದರೆ, ಗಿಡಗಳು ತುಂಬ ದೊಡ್ಡದಾಗಿ ಬೆಳೆದಿತ್ತು. ಆ ಬೇರುಗಳಿಗೆ ಆ ಪಾಟಲ್ಲಿ ಜಾಗ ಸಾಕಾಗ್ತಾ ಇರಲಿಲ್ಲ. ಮತ್ತು ಬೇರುಗಳು ಕೂಡ ಅಷ್ಟೇ ತುಂಬ ಹರಡಿಕೊಂಡೇ ಇತ್ತು. ಹಾಗಾಗಿ ನಾನು ಇದನ್ನು ನೆಲಕ್ಕೆ ರೀಪಾಟಿಂಗ್ ಮಾಡಿದ್ದೆ. ಆದರೆ ಇವಾಗ ಹೂವು ಆಗ್ತಾ ಇಲ್ಲ, ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಇವಾಗ ಮೊದಲನೇ ಗೊಬ್ಬರ ಅಂತ ಹೇಳಿ ನಾನು ಫಸ್ಟಿಗೆ ಹಾಕ್ತಾ ಇರೋದು ಈ ಸೆಗಣಿ ನೀರನ್ನು ಹಾಕ್ತಾ ಇದ್ದೇನೆ. ಸೆಗಣಿ ನೀರು ಹಾಕಿದ ತಕ್ಷಣ ನಾನು ಆ ಬೇರಿಗೆ ಏನೂ ಎಫೆಕ್ಟ್ ಆಗಬಾರ್ದು, ಸೂರ್ಯನ ಬಿಸಿಲು ಬಿದ್ದು ಆ ಬೇರುಗಳು ಏನೂ ಆಗಬಾರ್ದು ಅಂತ ಹೇಳಿ ಇಲ್ಲಿ ತರಗೆಲೆಯನ್ನು ಕೂಡ ಹಾಕ್ತಾ ಇದ್ದೇನೆ. ನೆಲದಲ್ಲಿ ನೆಟ್ಟಂಥ ಗಿಡಗಳಿಗೆ ತರಗೆಲೆ ತುಂಬಾ ಒಳ್ಳೆಯದು. ನೋಡಿ, ಗಿಡಗಳು ಕೂಡ ಚೆನ್ನಾಗಿ ಬೆಳೆದು ಬಂದಿದೆ. ಯಾವ ಗಿಡದಲ್ಲಿಯೂ ಕೂಡ ಹಳದಿ ರೋಗ ಇಲ್ಲ. ಯಾಕೆಂದರೆ ನಾನು ಮೊದಲಿಗೆ ಬ್ಲೂ ಕಾಪನ್ನು ಹಾಕಿದ್ದೇನೆ. ಗಿಡವನ್ನು ಕಟ್ ಮಾಡಿದ ತಕ್ಷಣ ನಾನು ಇದಕ್ಕೆ ಬ್ಲೂ ಕಾಪನ್ನು ಸಿಂಪಡಣೆ ಮಾಡಿದ ರಿಸಲ್ಟ್ ನೋಡಿ, ಯಾವ ಗಿಡದಲ್ಲಿಯೂ ಕೂಡ ಅಥವಾ ಎಲೆಯಲ್ಲಿಯೂ ಕೂಡ ಯಾವುದೇ ರೀತಿಯಾಗಿ ಹಳದಿ ರೋಗ ಇಲ್ಲ. ಗಿಡ ಕಟ್ ಮಾಡಿದ ಕೂಡಲೇ ಬ್ಲೂ ಕಾಪನ್ನು ಹಾಕಿದರೆ ಗಿಡಗಳು ತುಂಬ ಚೆನ್ನಾಗಿ ಬೆಳೆದು ಬರ್ತದೆ. ಆ ಪಾಟಲ್ಲಿರುವ ಗಿಡನೂ ಕೂಡ ತುಂಬ ಚೆನ್ನಾಗಿ ಬೆಳೆದು ಬಂದಿದೆ. ಇವಾಗ ಗಿಡಗಳಿಗೆ ಬಿಸಿಲು ಕೂಡ ಬೀಳ್ತಾ ಉಂಟು. ಹಾಗಾಗಿ ಗಿಡಗಳು ಇಷ್ಟು ಚೆನ್ನಾಗಿ ಚಿಗುರು ಬರಲಿಕ್ಕೆ ಕಾರಣ ಅಂತಲೂ ಹೇಳ್ಬೋದು. ಮತ್ತು ನಾನು ಬ್ಲೂ ಕಾಪನ್ನು ಕೂಡ ಹಾಕಿದ್ದೇನೆ ನೋಡಿ. ಹಾಗಾಗಿ ಈಗ ಗಿಡದ ಗೆಲ್ಲುಗಳು ಸಾಯುವ ಸಮಸ್ಯೆ ಏನಾದರೂ ಇದ್ದರೆ ಕೂಡ ಅದರಲ್ಲಿ ನಿವಾರಣೆ ಆಗುತ್ತದೆ. ಚುಕ್ಕಿ ರೋಗ ಅಂಥದ್ದೆಲ್ಲ ಸಮಸ್ಯೆಗಳು ಈ ಬ್ಲೂ ಕಾಪಲ್ಲಿ ಸಿಂಪಡಣೆ ಮಾಡಿದರೆ ತುಂಬಾ ಅದರಿಂದ ನಮಗೆ ಸೊಲ್ಯೂಷನ್ ಸಿಗ್ತದೆ. ಇನ್ನು ನಾವು ಗಿಡಗಳಿಗೆ ಬೇರೆ ಬೇರೆ ಗೊಬ್ಬರವನ್ನು ಹಾಕ್ಕೊಳ್ಬೋದು. ಆದರೆ ನಾನು ಮೊದಲಿಗೆ ಹಾಕಿರುವಂಥದ್ದೇ ಆರ್ಗ್ಯಾನಿಕ್ ಆಗಿರುವಂಥ ಸೆಗಣಿ ನೀರನ್ನು ಹಾಕಿದ್ದೇನೆ. ನಿಮಗೆ ಸೆಗಣಿ ನೀರು ಸಿಗದಿದ್ದರೆ ಬೇರೆ ಗೊಬ್ಬರವನ್ನು ಕೂಡ ಟ್ರೈ ಮಾಡ್ಬೋದು, ಅದನ್ನೇ ಹಾಕಬೇಕಂತ ಇಲ್ಲ. ಮತ್ತು ನೆಲದಲ್ಲಿ ನೆಟ್ಟರೆ ಉಂಟಲ್ವ, ಗಿಡಗಳ ಮೇಂಟೆನೆನ್ಸ್ ತುಂಬ ಸುಲಭ ಅಂತ ನನಗೆ ಈಗ ಅನ್ನಿಸ್ತಾ ಉಂಟು. ನಾವೊಂದು 50-100 ಪಾಟಲ್ಲಿ ಮಾಡೋದಕ್ಕಿಂತ ಗಿಡದ ನೆಲದಲ್ಲಿ ಒಂದು 10 ಗಿಡಗಳನ್ನು ನೆಟ್ಟರೂ ಕೂಡ ಅದರಲ್ಲಿ ಉತ್ತಮ ಆದಾಯ ಇದೆ ಅಂತ ತುಂಬ ಜನ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಈ ಸಲ ನೆಲಕ್ಕೆ ಶಿಫ್ಟ್ ಮಾಡಿದ್ದೇನೆ ಗಿಡವನ್ನು. ನೆಲದಲ್ಲಿ ಅಂದರೆ ಬೇರುಗಳು ಹೋಗಲಿಕ್ಕೆ ಗಿಡಗಳಿಗೆ ಚೆನ್ನಾಗಿ ಜಾಗ ಇರ್ತದೆ, ಮತ್ತು ಮಣ್ಣು ಕೂಡ ಒಳ್ಳೆಯದಿರ್ತದೆ.
ಅದಕ್ಕೆ ನಾವು ಬೇರೆ ಮಣ್ಣನ್ನು ತಂದು ಹಾಕಬೇಕಂತ ಇಲ್ಲ. ಪಾಟಲ್ಲಿದ್ದ ಹಾಗೆಲ್ಲ ಒಂದು ವರ್ಷ ಅಥವಾ 2 ವರ್ಷಕ್ಕೊಮ್ಮೆ ಮಣ್ಣನ್ನು ಚೇಂಜ್ ಮಾಡ್ತಾ ಇರಬೇಕಾಗ್ತದೆ. ಮತ್ತು ಪಾಟಲ್ಲಿ ನೆಟ್ಟರೆ ತುಂಬ ಸಮಸ್ಯೆ. ಅದರ ಒಂದು 2 ವರ್ಷ 3 ವರ್ಷ ಅದನ್ನು ಮೇಂಟೈನ್ ಮಾಡ್ಬೋದು. ಮತ್ತು ಆ ಗಿಡವನ್ನೇ ತೆಗೆದು ಬಿಸಾಡಿ ಮತ್ತೆ ಹೊಸ ಗಿಡವನ್ನು ನೆಡಬೇಕು. ಇಂತೆಲ್ಲ ಸಮಸ್ಯೆಗಳು ಪಾಟಲ್ಲಿ ಅಥವಾ ಗ್ರೋ ಬ್ಯಾಗಲ್ಲಿ ಇರ್ತದೆ ಅಂತ ನನಗೆ ಈಗೀಗ ಅನ್ನಿಸ್ತಾ ಉಂಟು. ಆದರೆ ನೆಲದಲ್ಲಿ ಹಾಗಲ್ಲ, ಮೇಂಟೆನೆನ್ಸ್ ತುಂಬ ಸುಲಭ ಅಂತ ಇವಾಗ ನೆಟ್ಟ ನಂತರ ಗೊತ್ತಾಗ್ತಾ ಉಂಟು. ಹಾಗಂತ ಹೇಳಿ ಎಲ್ಲರೂ ನೆಲದಲ್ಲಿ ನೆಡಿ ಅಂತ ಹೇಳ್ತಾ ಇಲ್ಲ. ಜಾಗ ಇದ್ದವರು, ಜಾಗ ಇಲ್ಲದೇ ಇದ್ದವರು ಏನೂ ಮಾಡಲಿಕ್ಕೆ ಆಗೋದಿಲ್ಲ, ಪಾಟಲ್ಲಿ ನೆಟ್ಟು ಬೆಳೆಸಬಹುದು. ಬಟ್ ನನ್ನ ಮಟ್ಟಿಗೆ, ನನ್ನ ಒಂದು ಈಗೀಗಿನ ಮಟ್ಟಿಗೆ, ಅದರ ಒಂದು ಎಕ್ಸ್ಪೀರಿಯನ್ಸ್ ಆದ ಮಟ್ಟಿಗೆ ನೆಲದಲ್ಲಿ ನೆಟ್ಟರೆ ಉತ್ತಮ ಅಂತ ಇವಾಗ ಗೊತ್ತಾಗ್ತಾ ಉಂಟು. ಯಾಕೆಂದರೆ ಗಿಡ ಕೂಡ ದೊಡ್ಡದಾಯಿತು, ಪಾಟಲ್ಲಿ ಜಾಗ ಸಾಕಾಗ್ತಾ ಇಲ್ಲ. ಇಲ್ಲದಿದ್ದರೆ ನಾನು ಈ ಗಿಡವನ್ನೇ ಬಿಸಾಡಿ ಹೊಸ ಗಿಡವನ್ನು ತಂದು ನೆಡಬೇಕಿತ್ತು. ಬಟ್ ನಾನು ಹಾಗೆ ಮಾಡಲಿಲ್ಲ, ನನ್ನಲ್ಲಿರುವಂಥ ಗಿಡವನ್ನೇ ನೆಲಕ್ಕೆ ಶಿಫ್ಟ್ ಮಾಡಿದ್ದೇನೆ. ನೋಡುವ ಇನ್ನು ಎಷ್ಟು ಮಲ್ಲಿಗೆ ಆಗ್ತದೆ ಅಂತ ಹೇಳಿ. ಇವಾಗ ಮಲ್ಲಿಗೆ ಸ್ವಲ್ಪ ಸ್ವಲ್ಪ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನು ತುಂಬ ಆಗ್ತಾ ಇಲ್ಲ ಅಥವಾ ಮಾರುಕಟ್ಟೆಗೆ ಕೊಡುವಷ್ಟು ಆಗ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಆಗ್ತಾ ಇದೆ. ಇನ್ನು ನನಗೆ ಬೇರೆ ಬೇರೆ ಗೊಬ್ಬರಗಳನ್ನು ಹಾಕಲಿಕ್ಕೆ ಉಂಟು. ಗಿಡಗಳನ್ನು ಬೇರೆ ಬೇರೆ ಗೊಬ್ಬರಗಳನ್ನು ಹಾಕಿದಾಗ ಗಿಡದ ಬೆಳವಣಿಗೆ ಕೂಡ ಚೆನ್ನಾಗಿ ಗ್ರೋತಿಂಗ್ ಆಗ್ತದೆ. ಆದಷ್ಟು ಆರ್ಗ್ಯಾನಿಕ್ ಗೊಬ್ಬರವನ್ನು ಹಾಕಲಿಕ್ಕೆ ನಾನು ಟ್ರೈ ಮಾಡ್ತೇನೆ. ಕೆಲವೊಂದು ಗೊಬ್ಬರಗಳು, ಅದು ಕೂಡ ಆರ್ಗ್ಯಾನಿಕ್ ಗೊಬ್ಬರಗಳು ಕೆಲವೊಂದು ಸಿಗುವುದಿಲ್ಲ. ಅಂದರೆ ಸೆಗಣಿ ಎಲ್ಲ ಪರ್ಮನೆಂಟಾಗಿ ಸಿಗ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಒಮ್ಮೊಮ್ಮೆ ಸಿಗ್ತದೆ, ಒಮ್ಮೊಮ್ಮೆ ಸಿಗುವುದಿಲ್ಲ. ನಾವು ಕೂಡ ಬೇರೆ ಕಡೆಯಿಂದ ತಂದೇ ಹಾಕಬೇಕಾಗ್ತದೆ. ಹಾಗಂತ ಹೇಳಿದ ಮಟ್ಟಿಗೆ ಗಿಡಗಳಿಗೆ ಬರೀ ಸೆಗಣಿ ನೀರನ್ನೇ ಕೊಟ್ಟರೆ ಸಾಕಾಗುವುದಿಲ್ಲ. ಅದಕ್ಕೆ ಕೂಡ ಕೆಲವೊಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕಂಟೆಂಟ್ ಇರುವಂತಹ ಆಹಾರಗಳು ಬೇಕೇ ಬೇಕು. ಇನ್ನು ನಾನು ಗಿಡಗಳಿಗೆ ಯಾವೆಲ್ಲ ಗೊಬ್ಬರಗಳನ್ನು ಹಾಕ್ತೇನೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇನ್ನಷ್ಟು ಮಲ್ಲಿಗೆಯ ಬಗ್ಗೆ ಮಾಹಿತಿಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೇನೆ. ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರಿಗೆ ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching.